ಮಗ ಲೋ ಹೋಗಿದ ಮನೆ ಕೊಪ್ಪಲವ್ರಿಗೆ ಹೇಳ್ದ್ಲ, ಯಾವಾಗ ಬಂದಾರಂತ ನೋಡಕ್ಕೆ ಮಗ.
ಬತ್ತಾರಕ ಸುಮ್ಕಿರವ, ಹೇಳಿ ಅವಣ್ಣಂಗೆ ಚೆನ್ನಾಗಂಗೆ ಹೇಳಿವ್ನಿ, ಮ್ಯಾಗ್ಲಟ್ ಚೆನ್ನಾಗಂಗೆ ಅದ್ಯಾರೋ ಇದ್ದರಂತೆ ಕರ್ಕೊಬತ್ತೀನಿ ಅಂತ ಅಂದ್ರು ಅಂತ ಹೇಳದ್ನಲ್ಲ. ಅದಾದ್ಮೇಲೆ ನೀನು ಸುಮ್ಮನಾಗಿದ್ದಲ್ಲ ಬೇಡ ಅಂದ್ಬಿಟ್ಟು ನಾನು ಸುಮ್ಮನಾಗಿದೆ. ನ್ಯಾನೇ ದಿವಸ ಹಂಗೆ ಅಂದೆ, ಮಾಡ್ತೀವಿ ತಗೆ ಈ ಸತಿ ನೋಡೋಣ, ಕರ್ಕೊಬಂದ್ರೆ ಕರ್ಕೊಬ ಅಂತ. ಅದಕ್ಕೆ ಆಯಿತು ಕರ್ಕೊಬತ್ತೀನಿ ಅಂತ ಅಂದದೆ, ಕರ್ಕೊಬತ್ತದಕ್ಕ ಸುಮ್ಕಿರು. ನೀನೇ ಬೇಡ ಬೇಡ ಅಂತಿದ್ದವಳು ಹಿಂಗೆ ಆಡ್ತಾ ಕೂತಿದೆಯಲ್ಲ, ಅರ್ಜೆಂಟ್ ಮಾಡ್ತೀಯಲ್ಲ ಸುಮ್ಕಿರವ. ನೋಡದ ಅವ್ನು ಹೆಂಗಿದ್ದಾನೆ ಏನೋ ವಿಚಾರ್ಸಕ್ಕಾಯ್ತದೆ, ಸುಮ್ಮನೆ ಆತ್ರ ಗಿಟ್ಟರಂಗೆ ಆಡ್ಬಿಡ್ದು.
ಹಂಗಲ್ಲ ಕಣವ, ಅಯ್ಯೋ ಎಷ್ಟು ದಿವಸ ಅಂತ ಮಡಿಕಂದಿಲ್ಲ, ಮಾಡಿ ಕಳಿಸ್ಬಿಟ್ರೆ ತಗ ನಿಮ್ದೇ ಆಯ್ತದೆ ಅಂತ ಕಣಪ್ಪ.
ಆಯಿತು ಮಾಡಾಕೈತೆ ಸುಮ್ಕಿರವ. ಅವ ಅದೇ ಜಗಳಕ್ಕೆ ಹೋಗಿದಂತಲ್ಲ ನೀನು ಅವ್ರ ಮನೆತಕ್ಕೆ, ಏನು ನಿಮ್ಗೇನು ಬುದ್ಧಿ ಮಾನ ಮರುವುದಿಲ್ವ ಅಂತ ನಂಗೆ ಅರ್ಥನೇ ಹಾಕಿಲ್ಲ ಕಣವ ನಿಮ್ಮ ಬುದ್ಧಿಗಳು. ನಿಮ್ಮ ಬಾಯಲ್ಲಿ ಮುನ್ನಾಕವಸಿನ ಯಾವಾಗ ಬುದ್ಧಿ ಕಲಿ, ಅದಕ್ಕೆ ಹಂಗೆ ಹೋಗೋಗಿ ಜಗಳಕ್ಕೆ ಹೋದಿ ನೀನು.
ಲವ್ ಕುತ್ಕೋ ಸುಮ್ಮನೆ. ಅವು ಇದ ಸೇಕರ ಹೇಳ್ತಾನೆ ಅವ್ನು ಬರ್ಬೇಡ ಮಂತೆಗೆ ಅಂತ ಬಂದ್ ಬಂದ್ ಜಗ್ಲ ಮೇಲೆ ಕುತ್ಕೋತಾನ, ನೋಡ್ದವ್ರೆ ನನಗಿಲ್ಲ ತಪ್ಪು ತಿಳ್ಕೊಳಕ್ಕಿಲ್ಲ ಮಗ. ವಯಸ್ಸಿಗೆ ಬಂದಿರೋ ಮಗಳು ಮನೇಲಿ ಮಡಿಕೊಂಡು ಇವ್ನು ಬಂದ್ ಬಂದ್ ಹಿಂಗೆ ಜಗ್ಲ ಮೇಲೆ ಕುತ್ಕೊಂಡ್ರೆ ಬರೋರು ಬಂದಾರಲ್ಲ.
ಓ ಸರಿ ಕಣವ, ಇದೊಳೆ ಸರಿ ಅಲ್ಲ ಕಣವ, ನಿನ್ಯಾರವ ಅವನ ಜೊತೆಯಲ್ಲಿ ಕುಣ್ಸ್ಕೊ ಕುಣ್ಸು ಮನೆ ಒಳಗೆ ಕಳಿಸ್ಬಿಟ್ಟು ಉಣ್ಣಕ್ಕೆ ಇಕ್ಸು ಅಂತ ಹೇಳಿದ್ದೆ ನಾನು. ಹೊಸ ಯಾವಾಗ ಬುದ್ಧಿ ಕಲಿ ನೀನು, ಮಾಡೋದೆಲ್ಲ ನೀನು ಮಾಡ್ಬಿಟ್ಟು ನನಗೆ ಹೇಳ್ತೀಯಲ್ಲ ನೀನು. ನಾನೇನು ಮಾಡಾನೆ ಒಗ್ಗಿಸ್ಕೊಂಡಿದ್ದೆ ಬತ್ತಾನೆ ಉಗ್ದಿ ಅವತ್ತೇ ಕಳಿಸಿದ್ರೆ ನಮ್ಮ ಮನೆ ಬಾಕ್ಲು ಬರಬೇಡ ಅಂತ ಯಾಕೆ ಬಂದ ಅವನು? ಅವನೇನು ತಪ್ಪು ಮಾಡಂಗಿಲ್ಲ ಬಿಡು, ನೀನು ಗೌರ್ಮೆಂಟ್ ಕೆಲಸದಲ್ಲ ಅವನೇ ಮದುವೆ ಮಾಡೋದು ಅಂದ್ಬಿಟ್ಟು ಈ ಕೆಲಸ ಇಲ್ಲ ಅಂದಕ್ಷಣ ಹಿಂಗೆ ಮಾಡಿದ್ರೆ ಆಯಿತು, ಆಗಿದಾಯ್ತು, ಅವಳು ಅವನಿಗೆ ಮಾಡೋದ ಬಿಡು, ಅಚ್ಚುಕಟ್ಟಾಗಿರ್ಲಿ.
ನೀನು ಸರಿಯಾಗಿ ಹೇಳ್ತಿದ್ದಿ ಕಣ ಮಗ. ಆ ಬಿಕಾರಿ ನನ್ನ ಮಗನ ಮಾಡ್ಬಿಟ್ಟು ಆಮೇಲೆ ಬಾಯ್ ಬಡ್ಕೊಂಡಿಲ್ಲ ಕುತ್ಕೊಂಡು ಒಳ್ಳೆ ಚೆನ್ನಾಗಂತಿದ್ದೀನಿ ನೀನುವೇ ನೋಡ್ಲ ಸುಬ್ಬ. ಯಾವುದೇ ಕಾರಣಕ್ಕೂ ಅವನಿಗಂತೂ ಬೇಡ. ಅದೇರೋ ಒನ್ನೆ ಕೊಪ್ಪಲಲ್ಲಿ ನೋಡ್ಕೊ ಬಂದಿನಿ ಅಂದಾರ. ಮೊದಲು ಅಲ್ಲಿ ಆ ಗಂಡ ಬರೋ ಕೇಳು, ನೋಡ್ಕೊ ಹೋಲಿ. ಮೊದಲು ಕಡ್ಸದಾಗ ಗುಡ್ಸಟಿ ಮದುವೆ ಮಾಡಿ, ಇಲ್ಲ ನಮ್ಗೆ ನೆಮ್ಮದಿ ಇರಕ್ಕಿಲ್ಲ ಕಲ ಮಗ. ಮೊದಲು ಮದುವೆ ಮಾಡಿ ಕಳ್ಸಿಡ್ಬೇಕು, ಬರೇ ಕೇಳು ನೀನು.
ಅವ ಅಣ್ಣಂಗೆ ಹೇಳಿನಿ ಅಂತ ಹೇಳ್ತಿಲ್ವವ, ಹೋಗವ ಬತ್ತಾನೆ ಭಾನುವಾರ ನೋಡ್ಕೊಂಡು ಹೋಯ್ತಾರಂತೆ. ಅವ್ರು ಬಂದಾಗ ಎಲ್ಲಿ ಇವನು ಇದ್ಬಿಟ್ಟು ಆಮೇಲೆ ರಾಗ್ಲೆ ಮಾಡ್ಬಿಟ್ಟನು ಅಂತ ಅದು ಬೇರೆ ಎದುರ್ಕಾಯ್ತಾ ಕೂತದೆ.
ಅವನ್ಯಾಕೆ ಬಂದಾನು ಹೇಳ್ಬಿಟ್ಟು ಬಂದಿನ ಅವನಿಗೆ, ನನ್ನ ಮನೆ ತಕ ಕಳ್ಸೋರು ಕಾಲ್ ಮುರಿತೀನಿ ನಿನ್ನ ಮಗಂದ ಅಂತ ಇಳ್ಸ್ಬಿಟ್ಟು ಬಂದಿನಿ ಮರುವಾದೇ ಕತೆ, ಅವ್ನು ಬರೋಕಿಲ್ಲ ಕತೆ. ಆದಷ್ಟು ಬಿರ್ನೆ ಮದುವೆ ಮಾಡಿ ಕಳ್ಸೋದ್ ಕಲಿ ನೀನು.
ಸರಿ ಬಿಡವ, ಆಯಿತು, ಅದೇನು ನೋಡಕ್ಕಾಯ್ತದೆ, ನಾನು ಇದು ಮಾಡ್ತೀನಿ ಬಿಡು.
ಗಂಡೋರು ಬಂದಿರ್ತಾನೆ ಏನನ್ನಕ್ಕಿಲ್ಲ. ಎಲ್ಗೋದ್ಲು ಹುಡುಗಿಯರ್ ಹತ್ಕೊಂಡಾಗ ಸರ್ ಬಂದದ, ಹೋಗಿ ಕರ್ಕೊಂಡಾರು ಬರೋಲ್ಲ ಅವಳನ್ನ. ಅದು ಯಾಕಂಗ್ ಬಿಟ್ಕೊಂಡ್ ಕೂತಿದ್ದೀರ? ಹಿಂಗ ಆದ್ರೆ ಹೆಂಗ್ಲ ಮಾಡಿ ಮಗ ನೀನು? ಹಿಂಗಾದ್ರೆ ನೀನು ಜುಟ್ಟು ಹಿಡ್ಕೊತಾಳ ಸುಂಕಿರ್ನಿಂದ ತಲೆ ಮೇಕ ತುಚವಿತಾಳ ಉಯ್ಸ್ಕೊಳ್ಳಿವಂತೆ. ನೀನು ಬಾಯಲ್ಲಿ ಮುನ್ನಾಕ ಹೊಸಿ ಅಲ್ತಗ್ ಪ್ರಮಾಣದಿಂದ ಬುದ್ಧಿ ಕಲಿ ನೀನು. ಅದಕ್ಕೆ ಹಂಗೆ ಅವಳನ್ನ ಓದೋಳನ್ನ ನೀನು ಕರ್ಕ ಬರ್ತಾನೆ, ಹಿಂಗೆ ಆಡ್ತಾ ಕೂತಿದ್ದಿಲ್ಲ ನೀನು.
ಅಲ್ಲ ಕಣವ, ಅವಳು ಹೋಗಕ್ಕೆ ಅವಳನ್ನ ಕರ್ಕೊಬರಕ್ಕೆ ನಾನು ಹೋಗ ನಿನ್ಗುಟೆ ಅವಳ ಚೆನ್ನಾಗಿ ಹೇಳ್ತಾ ಇದ್ದಿ, ಅವ್ರ ಅಪ್ಪಡಿದ ಕರ್ಕೊಬಂದ್ರೆ ತಂದ್ಬಿಡಕ್ಕೆ ಏನಿಲ್ವಾ?
ನನ್ನ ಸಾವಂತಿ ಮಗಳಲ್ಲಿ ಏನು ಮಾಡ್ತಾ ಕೂತಿದ್ದಳು, ಯಾವ ನೋಡ್ತಾ ಕೂತಿದ್ದಳು ಯಾರು ಗೊತ್ತು. ಹೋಗು ಹೋಗು ಹೋಗು, ಇದೊಂದ್ಸತಿ ಕರ್ಕ ಬಂದ್ಬಿಡು. ಇನ್ನೊಂದ್ಸತಿ ಮಾತ್ರ ಕರ್ಗಿರಕ್ಕೆ ಬಂದ್ರೆ ನಾವು ಎಕಡೆ ಎಕಡೆ ಕಳಿಸ್ತೀವಿ ಅಂತ ಹೇಳಿ ಅವ್ರ ಅಪ್ಪನ್ಗೋರ ಅವನ್ಗುವೆ. ಇನ್ನೊಂದ್ಸತಿ ಕರೆಯಕ್ಕೆ ಬಂದ್ರೆ ನಿಮ್ಮ ಮಗಳನ್ನ ಇಲ್ಲೇ ಇರ್ಸ್ಕೋಬೇಕಾಯ್ತದೆ ಪರ್ಮನೆಂಟಾಗಿ ಅಂದ್ಬಿಟ್ಟು ಹೇಳ್ಬಿಟ್ಟು ಬಾಲ, ಹೇಳ್ಬಿಟ್ಟು ಬಾ. ಏನು ಅದಕ್ಕೇನು ಹೆದರ್ಕೋಬೇಡ ನೀನು, ಮುಲಾಜ ಇಲ್ಲ. ಹೋಗಿ ಕರ್ಕ ಬಂದ್ಬಿಡು ನೀನು, ಹೋಗಿ ಹೇಳ್ಬಿಟ್ಟು ಕರ್ಕ ಬರ ನೀನು, ತಲೆಗೆಡ್ಸ್ಕೊಬೇಡ ನೀನು. ಹೇಳ್ಬಿಟ್ಟು ಯಾವುದೇ ಕಾರಣಕ್ಕೂ ಬೇಡ ನಮ್ಗೆ ಇವ್ರ ಸವಸ್ವೇ, ಈ ಸತಿ ಕರ್ಕೊ ಹೋಯ್ತೀವಿ, ಇನ್ನೊಂದ್ಸತಿ ಏನಾರು ಕರ್ಗಿರಕ್ಕೆ ಬಂದ್ರೆ ಮಾತ್ರ ಕಳಿಸ್ಬಿಟ್ಟು ಯಾವುದೇ ಕಾರಣಕ್ಕೂ ನಾವು ವಾಪಸ್ ಕರ್ಕೊ ಬರಕಿಲ್ಲ. ಹಬ್ಬವ ಹುಣ್ಮೆ ನೀವು ಬಂದು ಹೇಳಿ, ನಾನು ಕರ್ಕೊ ಬರ್ತೀನಿ. ನನ್ನ ಜೊತೆ ಇರ್ಸ್ಕೊಂಡು ಒಂದು ದಿವಸ ಎರಡು ದಿವಸ ನಾವು ವಾಪಸ್ ಹೋಯ್ತೀನಿ. ಅದು ಬಿಟ್ಟು ನೀವು ಕರ್ಕೊ ಬಂದದ್ದು ಅದು ಮಾಡೋದು ಇದು ಮಾಡೋದು ನಾವು ಯಾವುದೇ ಕಾರಣಕ್ಕೂ ಇನ್ನು ನಾನು ಕಳ್ಸಕ್ಕೂ ಇಲ್ಲ ಬಿಡಕ್ಕೂ ಇಲ್ಲ ಅಂತ ಹೇಳ್ಬಿಟ್ಟೆ ಕಂಡೀಷನಾಗಿ ಮಾಡ್ಬಿಟ್ಟೆ ಕರ್ಕೊಬಲ್ಲ ನೀನು. ಏನು ಎದ್ರುಕೊಬೇಡ ನೀನು, ಯಾಕೆ ಎದ್ರುಕೊಂಡಿಯೇ?
ಸರಿ ಬಿಡವ, ಆಯಿತು, ಹೋಗ್ಬಿಟ್ಟು ಬರ್ತೀನಿ ಆಮೇಲೆ ಹೋಗು.
ಲೋ, ಆಮೇಲೆ ಎದುರುಸು ಅವನಿಗೆ, ಸುಮ್ಮನಾಗ್ಬೇಡ ನೀನು, ಎದುರಿಸ್ಲಾ ನೀನು, ಎದುರಿಸು ನೀನು, ನಾನು ಹೇಳ್ತೀನಿ ಕೇಳು.
ಏನಿದ್ರು ಸಾಕಾದವ, ಇದೊಳೆ ಸರಿ ಕಣವ, ಹೋಗವ ನೀನು, ನಾನು ಕೆಲಸ ಮಾಡಿ ಬರ್ತೀನಿ.
ಹ್ಞೂ ಸರಿ ಕಲ ಮಗ, ಆಯಿತು.
ಬಾಬಾ. ಏನೋ ಮರಯ್ಯ, ಏನಿಂದು? ಬಾಬಾ, ಹುಸಿ ಮಾತಾಡ್ಬೇಕಾಗಿತ್ತು ನಿಮ್ಮ ಕುಟೆ. ಏನು ಬಾಬಾ? ನಾನು ಯಸದಿನುವೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀವಿ ಕಣ ಬಾಬಾ. ನಿಮ್ದು ಅಮ್ಮಯ್ಯ ಮದುವೆ ಮಾಡ್ಕೊಡಿ. ಹೋಗಿ ಮಾಡೋಕ್ಕೆ ಬಂಗಿಲ್ಲ ನಿನಗೆ, ಹೋಗಿ ಮಾಡಲ್ಲ ಬಂಗ್ವಾ. ಕತೆ ಕೊಡ್ತಾರೆ ಕತೆ ಎಣ್ಣ. ಏನು ಕೆಲಸ ಮಾಡಿಲ್ಲ ನೀನು? ಅಲ್ಲ, ಏನು ಕೆಲಸ ಮಾಡಿ ಅಂತ ಬರಿಗೈಲಿ ಕೂತಿದ್ದೀನಿ ನೀನು. ನಿನ್ನ ಮದುವೆ ಮಾಡ್ಬಿಟ್ಟು ಆಮೇಲೆ ನನ್ನ ತಂಗಿ ಮುಕ್ತ ಕೂತ್ಕೊಳ್ಳ ಮಣ್ಣು ತಿನ್ಕೊಂಡು. ಏನು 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 ಆಸ್ತಿದಾವ, ಬದುಕಿದದ, ಕೆಲಸ ಇದ್ದದು, ಏನಿದ್ದದು ಮದುವೆ ಆಗಕ್ಕೆ ನೀನು? ಬಾಬಾ, ನಿಮ್ಮ ತಮ್ಮ ಕಣ್ ಬಾಬಾ, ನಿಮ್ಮ ಕಾಲು ಕಟ್ಕೊತೀನಿ, ಹಂಗೆ ಮಾತ್ರ ಅನ್ಬೇಡಿ ಕಣ್ ಬಾಬಾ. ಬಾಬಾ, ನನಗೂ ನನ್ನ ಜೀವ ಹೋದ್ರು ಸಿಕ್ಕಿಲ್ಲ, ನನ್ನ ಹೆಸರು ಚೆನ್ನಾಗಿ ನೋಡ್ಕೊತೀನಿ, ರಾಣಿ ನೋಡ್ಕೊಳಂಗೆ ನೋಡ್ಕೊತೀನಿ ಕಣ್ ಬಾಬಾ. ಕೆಲಸಕ್ಕೂ ಸೇರ್ಕೊತೀನಿ, ನಿಮ್ದು ಅಮ್ಮಯ್ಯ ಒಪ್ಕೊಂಡು ನೀವು ನಿಮ್ಮ ಕಾಲ್ಗಾರೆ ಬೀಳ್ತೀನಿ, ಮದುವೆ ಮಾಡಿ ಬಾಬಾ. ಬಾಬಾ ಬಾಬಾ, ನಿಮ್ದು ಅಮ್ಮಯ್ಯ ಕಣ್ ಬಾಬಾ, ನಿಮ್ಮ ಕಾಲು ಕಟ್ಕೊತೀನಿ ಬಾಬಾ, ನಿಮ್ದು ಅಮ್ಮಯ್ಯ ಮದುವೆ ಮಾಡ್ಕೊಡಿ ಬಾಬಾ. ಏಯ್ ಹೇಳೋ ಮ್ಯಾಕೆ, ಹೇಳು ಹೇಳು ನೋಡಲಿ, ನನ್ಗೆ ಇದಕ್ಕೆ ಕೋಪತ್ತ ನನಗೆ. ಬಿಡು ಸಕ್ರೆ, ಸಕ್ರೆ ಬಿಡು, ಕಾಲ ಬಿಡು. ಓ ಇಲ್ಲ ಬಾಬಾ, ನೀವು ಮದುವೆಗೆ ಒಪ್ಕೊಳಗಂಟ ನನ್ನ ಕಾಲು ಬಿಡೋಕಿಲ್ಲ ಬಾಬಾ. ನಿಮ್ಮ ತಂಗಿ ನಾನು ಚೆನ್ನಾಗಿ ನೋಡ್ಕೊತೀನಿ ಕಣ್ ಬಾಬಾ. ಬಾಬಾ, ಯಸೋದಿ ನಾನು ಬಿಟ್ಬಿಟ್ಟಿರೋಕ್ಕಾಯ್ಕಿಲ್ಲ, ಅವಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ ಕಣ್ ಬಾಬಾ. ಬಾಬಾ, ನಿಮ್ದು ಅಮ್ಮಯ್ಯ ಕಣ್ ಬಾಬಾ, ಅವಳ ರಾಣಿ ನೋಡ್ಕೊಳಂಗೆ ನೋಡ್ಕೊತೀನಿ ಕಣ್ ಬಾಬಾ. ನಿಮ್ದು ಅಮ್ಮಯ್ಯ ಕಣ್ ಬಾಬಾ, ನಿಮ್ಮ ಕಾಲ್ಗಾರ ಬೀಳ್ತೀನಿ ಕಣ್ ಬಾಬಾ. ಬಾಬಾ ಬಾಬಾ. ಹೇಳೋ ಮರೇ ಮೇಕೆ, ಹೇಳು ಸುಮ್ಮನೆ ನೋಡು. ಹಿಂಗೆ ನನಗೆ ಹಿಂಗೆ ಸುಮ್ಮನೆ ವಾಪಸ್ಸು ನಾನು ಮುನ್ಸಾಗಿರಕ್ಕಿಲ್ಲ, ನಾನು ಹೇಳ್ತೇನೆ ಕೇಳ್ಕೊಬಿಡು. ಹೇಳು ಮ್ಯಾಕೆ ನೀನು. ಬಾಬಾ ಬಾಬಾ, ನಿಮ್ದು ಅಮ್ಮಯ್ಯ ಕಣ್ ಬಾಬಾ, ನಿಮ್ಮ ಕಾಲು ಕಟ್ಕೊತೀನಿ, ನೀವು ಮದುವೆಗೆ ಒಪ್ಕೊಳ್ತೀನಿ ಅಂತ ಅನ್ನಗಂಟ ನಾನು ಬಿಡೋಕಿಲ್ಲ ಬಾಬಾ. ನಿಮ್ದು ಅಮ್ಮಯ್ಯ, ಬೇಕಾದ್ರೆ ನಿಮ್ಮ ಕೈಯಾರ ನಾನು ಸಾಯಿಸ್ಬಿಡಿ, ಮಾತ್ರ ನಾನು ಯಸೋದಿ ಕೊಟ್ಟು ಮದುವೆ ಮಾಡೋಕಿಲ್ಲ ಅಂತ ಮಾತ್ರ ಹೇಳ್ಬಿಡಿ ಕಣ್ ಬಾಬಾ. ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ ಕಣ್ ಬಾಬಾ. ಶೇಖರ ಹೇಳು ಹೇಳು, ಆಯಿತು ಹೇಳು, ಬಿಡು ಬಿಡೋ ಕಾಲ ಬಿಡು ಶೇಖರ, ಶೇಖರ ಬಿಡು, ನಾನು ಆಯಿತು ಬಿಡು ಬಿಡು ಆಯಿತು. ನಾನು ಏನು ಮಾಡೋಣಪ್ಪ, ಅವ್ವ ಒಪ್ತಾ ಇಲ್ವಲ್ಲ, ನಮ್ಮ ಅವ್ವ ಒಪ್ತಾ ಇಲ್ಲ, ನಾನು ಏನು ಮಾಡೋಣ ಹೇಳು, ಬಿಡು ನೀನು. ಕಾಲ್ಗಿಲ್ ಇಟ್ಕೊಂಡು ಹಿಂಗೆಲ್ಲ ಇದು ಮಾಡ್ಬಿಡೋದು ನೀನು, ಬಿಡು. ನೋಡ್ತಾರೆ ಯಾರು ನೋಡಿದ್ರೆ ತಪ್ಪು ತಿಳ್ಕೊಳಕ್ಕಿಲ್ವಾ, ಬಿಡು ಬಿಡು ಮಗ. ಬಾಬಾ, ನಿಮ್ದು ಅಮ್ಮ ಕಣ್ ಬಾಬಾ, ನೀವು ಒಪ್ಕೊಳ್ಳಿ ಬಾಬಾ, ನಿಮ್ದು ಅಮ್ಮ ಕಣ್ ಬಾಬಾ. ಸರಿ ಆಯಿತು, ಒಪ್ಕೋತೀನಿ ಬಿಡು, ಹೇಳು ಆಯ್ತು. ಬಾಬಾ, ನೀವು ಏನು ಯತ್ನೆ ಮಾಡಿಬಿಡಿ ಬಾಬಾ, ಇದೊಂದು ವರ್ಷ ಟೈಮ್ ಕೊಡಿ ನನಗೆ, ನಿಮ್ಮ ಕಾಲು ಕಟ್ಕೊತೀನಿ, ನನ್ನ ಕೈಲಾದ ಕೆಲಸ ಮಾಡಿ ನಾನು ದುಡ್ಡು ಸಂಪಾದನೆ ಮಾಡ್ಕೊಂಡು ಒಂದು ಮನೇನೂ ಕಟ್ಕೊತೀನಿ, ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊತೀನಿ ಬಾಬಾ. ನಿಮ್ಮ ಕಾಲ್ಗಾರ ಬೀಳ್ತೀನಿ ಕಣ್ ಬಾಬಾ, ನನ್ನ ಎಸದಿನ ದೂರ ಮಾಡಬೇಡಿ. ನೋಡಿ, ನಾವು ಒಬ್ರಿಗೊಬ್ರು ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೇವೆ ಕಣ್ ಬಾಬಾ, ನಿಮ್ಮ ಕಾಲು ಕಟ್ಕೊತೀನಿ ಬಾಬಾ, ನಮ್ಮ ದೂರ ಮಾಡಬೇಡಿ ಬಾಬಾ. ಸರಿ ಆಯಿತು, ಅದೇನು ಕೆಲಸ ಪಲ್ಸ ಮಾಡ್ಕೊಂಡು ಇರು ಸ್ವಲ್ಪ ದಿವಸ, ನೋಡೋಕ್ಕಾಯ್ತದೆ. ಇಲ್ಲ ಹ್ಞೂ ಬಾಬಾ, ನೀವು ಅತ್ತೆ ಕೈಲೊಂದು ಮಾತು ಹೇಳ್ಸ್ಬಿಡಿ ಬಾಬಾ, ನನಗೆ ನಂಗೊಂಥರ ಮನಸ್ಸು ಸಮಾಧಾನ ಆಯ್ತದೆ. ಬೇಕಾದ್ರೆ ನಾನು ಮೈಸೂರಿಗೆ ಹೋಗಿ ಕೆಲಸ ಮಾಡ್ಕೊ ಬರ್ತೀನಿ. ಸರಿ ಆಯಿತು, ನಾನು ಹೇಳ್ತೀನಿ. ಒಂದು ಕೆಲಸ ಮಾಡು, ನೀನು ಮೈಸೂರಿಗೆ ಹೊಂಟೋಗೀಗ ಹೋಗು ನೀನು, ಕೆಲಸ ಮಾಡ್ಕೊಂಡು ಒಂದು ಕೆಲಸ ಅಂತ ಇದ್ದರೆ ನಾನು ಹೇಳೋಕ್ಕೂ ಸರಿ ಆಯ್ತದೆ. ಸರಿಯಾ? ನಾನು ಹೇಳ್ತೀನಿ, ನಾನು ಹೊಂಟೋಗು ಬಾಬಾ. ಅತ್ತೆ ಕೈಲಿ ಒಂದು ಮಾತು ಹೇಳ್ಸ್ಬಿಡಿ ಬಾಬಾ, ಆಗ ನೀವು ಹೇಳಿದ್ರೆ ಆಗ ನನಗೊಂಥರ ಧೈರ್ಯ ಬರ್ತದೆ, ನಾನು ಇದು ಮಾಡೋಕೆ ಸರಿ ಆಯ್ತದೆ, ನಾನು ಹೋಗೋಕ್ಕೂ ನೆಮ್ಮದಿ ಸಿಗ್ತದೆ. ಅತ್ತೆ ಕೈಲಿ ಒಂದು ಮಾತು ಹೇಳ್ಸಿ ಬಾಬಾ, ನೀವು ಅತ್ತೆ ಒಪ್ಸ್ಬಿಡಿ ಬಾಬಾ, ನಿಮ್ದು ಅಮ್ಮ ಕಣ್ ಬಾಬಾ, ನಿಮ್ಮ ಕಾಲ್ಗಾರ ಬೀಳ್ತೀನಿ. ಆಯಿತು, ಮಾತಾಡ್ತೀನಿ ಅಂತ ಹೇಳ್ತಾರೆ, ಎರಡು ಸತಿ ಹೇಳ್ಬೇಕು ನಿನಗೆ. ಹೋಗೀಗ ಹೋಗು, ಸುಮ್ಮನೆ ಯಾರು ನೋಡಿದಾಗ ತಪ್ಪು ತಿಳ್ಕೊತಾರೆ. ಓ ಆಯಿತು ನೋಡು, ನಾನು ಹೆಂಗಾರು ಮಾಡಿ ಅವನ್ನ ಒಪ್ಪಿಸ್ಬಿಟ್ಟು ನೀನು ಮದುವೆ ಮಾಡೋಕೆ ಒಪ್ಕೋತೀನಿ, ಒಪ್ಪಿಸ್ತೀನಿ. ಮಾತ್ರ ನೀನು ನನ್ನ ತಂಗಿ ಅಚ್ಚುಕಟ್ಟಾಗಿ ನೋಡ್ಕೋಬೇಕು. ಈಗ ನಮ್ಮ ಅವ್ವನಿಗೆ ಹೆಂಗೆ ಒಪ್ಸೋದು ಅನ್ನೋದೇ ನಂಗೆ ಈಗ ಬಂದಿರೋದು ನೋಡು. ನಾನುವೇ ಊರ್ಮಿಳನ ಹುಡುಗಿ ಇಷ್ಟಪಟ್ಟಿದ್ದೆ. ನಮ್ಮ ಅವ್ವ ನಮ್ಮ ಅಪ್ಪ ಒಪ್ತಾ ಹೊತ್ತಿಗೆ ಕೆಂಪಾಕೊಂಡು ಕಟ್ಕೊಂಡಿದ್ದು ನಾನು. ಸರಿಯಾ? ಹಂಗೆ ನಾನು ನಿನ್ನ ಮನ್ಸಿನ ಭಾರ ನನಗೆ ಅರ್ಥ ಆಯ್ತದೆ, ಆಯಿತಾ? ನಾನು ಅವ್ವನ ಜೊತೆ ನಾನು ಮಾತಾಡ್ತೀನಿ, ನೀನೇನು ತಲೆಗೆಡ್ಸ್ಕೊಬೇಡ. ಮಾತ್ರ ಕೆಲಸ ಗೇಮೆ ಮಾಡ್ಕೊಂಡು ಲಕ್ಷಣವಾಗಿರ್ಬೇಕು ಕಣ್ಬವ. ನಾನು ಕೆಲ್ಸಕ್ಕೆ ಸೇರ್ಕೊತೀನಿ ಕಣ್ಬವ, ಅಚ್ಚುಕಟ್ಟಾಗಿ ನೋಡ್ಕೊತೀನಿ ಕಣ್ಬವ. ನಿಮ್ದು ಅಮ್ಮ ಕಣ್ಬವ, ಬಾವ ನಿಮ್ಮ ಕಾಲ್ಗಾರ ಬೀಳ್ತೀನಿ ಕಣ್ಬವ, ಒಪ್ಸ್ಬಿಡಿ ಬಾವ. ಅತ್ತೆ ನನ್ನ ಕಣ್ಣು ಮುಂದ್ಗಡೆ ಅತ್ತೆ ಒಪ್ಕೊಬಿಡ್ಲಿ. ನಾನು ಮೈಸೂರಿಗೆ ಹೋಗ್ತೀನಿ, ಕೆಲಸ ಮಾಡ್ಕೊಂಡು ದುಡ್ಡು ಸಂಪಾದನೆ ಮಾಡ್ಕೊಂಡು ಮನೆ ಕಟ್ಬಿಟ್ಟೆ ನಾನು ಮದುವೆ ಆಯ್ತೀನಿ ಕಣ್ಬವ. ಸರಿ ಆಯಿತು, ಸಂಜೆ ಮೇಲೆ ಮನೆ ತಗ ಬಾ. ನಾನು ಹೊಸ ಕೆಲಸದ ಹೊಲ್ತಾವು, ಕೆಲಸ ಮಾಡ್ಬಿಟ್ಟು ಬರ್ತೀನಿ. ಬರೋಗು ಮನೆ ತಕ್ಕೆ ಸಂಜೆ ಮೇಲೆ 4 ಗಂಟೆಗೆ ಬಾ. ಈಗ ಕೆಲಸದ ನನಗೆ ಹೊಲ್ತಾವು ಕತೆ ಬಾಬಾ. ನೋಡ್ರಿ, ನಾನು ಕೆಲಸ ಮಾಡ್ಕೊಟ್ಟ ನಡೀರಿ. ನೀನಂತ ಕೆಲಸ ಮಾಡಿಯೇ, ಹೋಗು ಹೋಗು, ಅದೇನು ನೋಡೋಗು ಬಂಗವ. ಹೋಗಿ 4 ಗಂಟೆ ಮೇಲೆ ಬರೋಗು ಮನೆ ತಕ್ಕೆ ನೀನು. ನಾನು ಬರ್ತೀನಿ ತಿಂದ ನಾನು ಅವ್ವನಿಗೆ ಹೇಳ್ತೀನಿ ಆಯಿತಾ? ಇಲ್ಲ ನೀವು ಒಂದು ಕೆಲಸ ಮಾಡೋ, ನೀನು ನೋಡಿದ್ರೆ ಒಬ್ಬ ಬೈತಾಳೆ. ನಾನು ಮಾತಾಡ್ಬಿಟ್ಟು ಯಾವ್ದು ಕೂಲಿ ಮನೆ ತಗ ಬಂದು ಹೇಳ್ತೀನಿ ಆಯಿತಾ? ನೀನು ಸುಮ್ಮನೆ ನೀನು ಇವತ್ತು ಅದೇನು ಕೇಳ್ಕೊಂಡು ಹೋಗುನ, ಹೋಗಿ ಕೆಲಸ ಸೇರ್ಕೊಬಿಡು. ಒಂದು ಮನೆ ಮಠ ಅಂತ ಇದ್ದಿದ್ರೆ ಈಗ ಓನೇ ಒಪ್ಕೊಳ್ಳು ಮದುವೆ ಮಾಡೋಕ್ಕೆ. ಏನು ಇಲ್ದೆ ನಿಂಗೆ ತಿರ್ಕೊಂಡು ನಿಂತ್ಕೊಂಡ್ರೆ ಯಾರು ಏನು ಕೊಡಕ್ಕೆ ಒಪ್ಪಾರು ಹೇಳು? ನಮ್ಮ ಅವ್ವನ್ ತಪ್ಪು ಮಾಡೋಕ್ಕಾಗದ? ಹ್ಞೂ ಸರಿ ಆಯಿತು ಆಯಿತು ಬಿಡು ಬಾವ. ಹ್ಞೂ ಸರಿ ಕಣ್ ಬಾವ, ನಾನು ಕೆಲಸ ಸೇರ್ಕೊತೀನಿ. ಒಂದೇ ಒಂದು ಸತಿ ಮದುವೆ ಮಾಡಿಸ್ತೀನಿ ಅಂತ ಅತ್ತೆ ಬೈಲಿ ಬಂದ್ಬಿಡ್ಲಿ. ಹ್ಞೂ ಅದೊಂದು ಮಾತು ಕೇಳ್ಕೊಂಡು ನಾನು ಮೈಸೂರು ಕೊಂಟೋಗ್ಬಿಡ್ತೀನಿ. ಒಂದು 6 ತಿಂಗಳು ಕೆಲಸ ಮಾಡ್ಕೊಂಡು ಬರ್ತೀನಿ. ಹ್ಞೂ ಸರಿ ಆಯಿತು, ಹಂಗೆ ಮಾಡೋಕ್ಕಾಯ್ತದೆ. ಒಂದು ಕೆಲಸ ಮಾಡು, 4 ಗಂಟೆ ಮೇಲೆ ಬಂದ್ಬಿಡು ನೀನು ಮತ್ತೆ. ಹ್ಞೂ ಸರಿ ಸರಿ ಬಾವ, ಆಯ್ತು ಹಂಗೆ ಮಾಡಿ. ಬಾವ ನೋಡಿ, ನಾನು ಮಾತ್ರ ಯಾಸೋದಿ ಕಳ್ಕೊಂಡ್ರೆ ನಾನು ಮಾತ್ರ ಜೀವಂತವಾಗಿರೋಕ್ಕಿಲ್ಲ. ಅದನ್ನು ಮಾತ್ರ ಮನ್ಸಲ್ಲಿ ಇಟ್ಕೊಬಿಡಿ ನೀವು, ನಾನು ಕಳ್ಕೊಬೇಕಾಯ್ತದೆ. ಅಲ್ಲ ಒಳ್ಳೆ ಏಡಿ ಮಾತಾಡಂಗೆ ಮಾತಾಡಿವೆ, ಪ್ರೀತಿ ಸಹ ಚೆನ್ನಾಗಿತ್ಲ. ಈಗ ಯಾಕೆ ಹಂಗೆ ಏಡಿ ಹಂಗೆ ಮಾತಾಡಿಯ ನೀನು? ನಾನು ಹೇಳ್ತೆ ಅಂತಾನೆ ಅವ್ವನ ಜೊತೆ ನಾನು ಮಾತಾಡ್ಬಿಟ್ಟು ನಿನ್ಗೆ ಹೇಳ್ತೀನಿ ಅಂತ. ಹೋಗೀಗ ಬಾಯಿ ಮುಚ್ಕೊಂಡು ನೀನು ಹೋಗೋದೇನು ನೋಡು, 4 ಗಂಟೆ ಮೇಲೆ ಬಾ ನೀನು ಮನೆ ತಗೆ, ನಾನು ಮಾತಾಡ್ತೀನಿ. ಸರಿ ಕಣ್ ಬಾವ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.